ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಬೆಳಗ್ಗೆನೆ ಬಾಗಿಲೆಲ್ಲ ಒರೆಸಿ ಅರಿಶಿಣ ಕುಂಕುಮನ ಇಡ್ತಾ ಇದ್ದೆ. ಅಂದರೆ ನಾನು ಬೆಳಗ್ಗೆನೆ ಬಾಗಿಲೆಲ್ಲ ಒರೆಸಿ ಅರಿಶಿಣ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಇಟ್ಟು ಹೂವೆಲ್ಲ ಇಟ್ಬಿಡ್ತೀನಿ. ಆಮೇಲೆ ದುವಿಕ ಅಪ್ಪನ ಇಬ್ಬರೂ ಕೂಡ ಸ್ಕೂಲಿಗೆ ರೆಡಿ ಮಾಡಿ ಅವ್ರನ್ನ ಕಳಿಸಿ ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಪೂಜೆನ ಮಾಡ್ಕೊತೀನಿ. ನಮ್ಮ ಮನೆಯಲ್ಲಿ ಸೈಡ್ಗೆ ಅಷ್ಟೇ ನಾನು ರಂಗೋಲಿನ ಬಿಡ್ತೀನಿ. ಮಧ್ಯದಲ್ಲಿ ರಂಗೋಲಿ ಬಿಟ್ಟರೆ ಏನಪ್ಪ ಆಗುತ್ತೆ ಅಂದರೆ ದುವಿಗೆ ಬಂದು ಎಲ್ಲ ಕಾಲಲ್ಲೆಲ್ಲ ಅಳಿಸ್ತಾ ಇರ್ತಾನೆ. ಸೈಡಲ್ಲಿ ಬಿಟ್ಟರು ಕೂಡ ಬಿಡೋದಿಲ್ಲ, ಆದರೂ ಸಿಂಪಲಾಗಿ ಚಿಕ್ಕದಾಗಿರಲಿ ಸೈಡಲ್ಲಿ ಅಂತ ಬಿಡ್ತಾ ಇರ್ತೀನಿ. ಯಾವಾಗಾದರೂ ಒಂದೊಂದು ಟೈಮ್ ಮಾತ್ರ ಮಧ್ಯದಲ್ಲಿ ಸ್ವಲ್ಪ ದೊಡ್ಡದಾಗಿ ಬಿಡ್ತೀನಿ, ಇಲ್ಲಾಂದರೆ ಚಿಕ್ಕದಾಗೇ ಬಿಡ್ತೀನಿ. ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಜಾಗನೂ ಕೂಡ ತುಂಬ ಚಿಕ್ಕದಾಗಿರುತ್ತೆ. ಎಷ್ಟು ಚಿಕ್ಕದಾಗಿ ಬಿಡೋದಕ್ಕಾಗುತ್ತೆ ಅಷ್ಟು ಚಿಕ್ಕದಾಗಿ ಬಿಡ್ತೀನಿ. ನಾನು ಮದುವೆಗಿಂತ ಮೊದಲು ಊರಲ್ಲಿದ್ದಾಗ ಯಾವುದಾದ್ರೂ ಹಬ್ಬ ಬಂದರೆ ಸಾಕು, ದೊಡ್ಡ ದೊಡ್ಡ ರಂಗೋಲಿನೆಲ್ಲ ಬಾಗಿಲೆಲ್ಲ ಸಗಣಿನಲ್ಲಿ ಸಾರಿಸಿ ನೀಟಾಗಿ ದೊಡ್ಡ ದೊಡ್ಡದಾಗಿ ರಂಗೋಲಿನ ಹಾಕಿ ಯಾವ ಹಬ್ಬ ಇರುತ್ತೆ ಆ ಹಬ್ಬ ಶುಭಾಶಯಗಳು ಅಂತ ಎಲ್ಲ ಬರೆದು ಹಾಕ್ತಾಯಿದ್ದೆ. ಇವಾಗ ಎಷ್ಟೊಂದು ರಂಗೋಲೀಸ್ ಎಲ್ಲ ನಂಗೆ ಮರ್ತೋಗ್ಬಿಟ್ಟಿದೆ. ಇವಾಗ ಚಿಕ್ಕ ಚಿಕ್ಕದು ಎಷ್ಟು ಗೊತ್ತೋ ಅಷ್ಟೇ ಬಿಡ್ತೀನಿ. ಬಾಗಿಲಿಗೆಲ್ಲ ಹೂವನ್ನ ಮಿಡಿಸ್ತಾ ಇದ್ದೀನಿ. ಇವಾಗ ಮಕ್ಳುಗಳು ಕೂಡ ಬಿಡಲ್ಲ ಅಲ್ಲ, ತುಣಿತಾ ಇರ್ತಾರೆ ಬಂದು ಬಂದು. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಪೂಜೆನೆಲ್ಲ ಮುಗಿಸಿ ಬ್ಯಾಲ್ಕನಿಗೆ ಬಂದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕುತ್ಕೊಂಡೆ. ಬ್ರೇಕ್ಫಾಸ್ಟ್ನ ಮಾಡ್ತಾ ಇದ್ದೀನಿ. ಚಪಾತಿ ಹಾಕಿ ಗೋರಿಕಾಯಿ ಪಲ್ಯನ ಮಾಡಿದೆ. ಅದ್ರ ಜೊತೆಗೆ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು. ಸೊ ಹಾಗಾಗಿ ಕುತ್ಕೊಂಡಿದ್ದೀನಿ. ಬ್ಯಾಲ್ಕನಿಲಿ ಕುತ್ಕೊಂಡ್ರೆ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಗಾಳಿ ತಣ್ಣಗೆ ಬರ್ತಾ ಇರುತ್ತೆ, ಮನಸ್ಸಿಗೆ ಏನೋ ಒಂಥರ ಖುಷಿ ಸಿಗುತ್ತೆ. ಸೊ ಹಾಗಾಗಿ ನಾನು ಬ್ಯಾಲ್ಕನಿಲಿ ಕುತ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡ್ತಾ ಇರ್ತೀನಿ.
ಈ ಮನೆ ಬಂದಾಗಲಿಂದ ಡ್ರೆಸ್ಸಿಂಗ್ ಟೇಬಲ್ನ ಸರಿಯಾಗಿ ಆರ್ಗನೈಸೇ ಮಾಡಿಲ್ಲ. ಇವತ್ತು ಮಾಡೋಣ ಅಂತ ಇದ್ದೀನಿ. ಎಲ್ಲ ತೊಗೊಂಬಂದು ಹಾಗೆ ನೋಡಿ ಹೇಗಿದೆ ಅಂತ ಎಲ್ಲ ಫುಲ್ ತೊಗೊಂಬಂದು ತೊಗೊಂಬಂದು ಹಾಗೆ ಇಟ್ಬಿಟ್ಟಿದೆ. ಇವಾಗ ಎಲ್ಲ ತೆಗೆದು ಫುಲ್ಲು ನೀಟಾಗಿ ಆರ್ಗನೈಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
Full dressing table organising full ವೀಡಿಯೋನ ನಾನು ಮಾಡ್ಕೊಂಡಿಲ್ಲ, ಸ್ವಲ್ಪನೇ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ತೆಗೆದು ಜೋಡಿಸೋವಂಥದ್ದು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಬಳೆಗಳನ್ನೆಲ್ಲ ಅವತ್ತೇ ಬಂದೇಡ್ಕೆನೆ ಎಲ್ಲ ಜೋಡಿಸ್ಕೊಬಿಟ್ಟೆ. ಇಲ್ಲಾಂದರೆ ಗಾಜಿನ ಬಳೆಗಳೆಲ್ಲ ಒಡೆದೋಗ್ಬಿಡುತ್ತೆ ಅಂತ ಭಯಕ್ಕೆ ಇದೊಂದು ಮಾತ್ರ ಸೆಟ್ ಮಾಡಿದೆ. ಇನ್ನೆಲ್ಲದೂ ಕೂಡ ಈ ಮನೆಗೆ ಶಿಫ್ಟ್ ಆದಾಗ ಎಲ್ಲ ತೊಗೊಂಬಂದು ಹಂಗಾಗೆ ರ್ಯಾಂಡಮಾಗಿ ಇಟ್ಬಿಟ್ಟಿದೆ. ಇವಾಗ ಅದಕ್ಕೆಲ್ಲ ಆರ್ಗನೈಸ್ ಮಾಡೋಣ ಅಂದ್ಬಿಟ್ಟು. ನಾನು ಯಾವತ್ತೂ ಕೂಡ ಐಟಮ್ಸ್ಗಳನ್ನ ಅಂಟ್ಕೊಂಡಿರೋ ರೀತಿ ಇಟ್ಕೊಳ್ಳೋದಿಲ್ಲ. ಏನಕ್ಕಪ್ಪ ಅಂತ ಅಂದರೆ ನನಗೆಲ್ಲ ಪಟ್ ಪಟ್ ಅಂತ ಕೈಗೆ ಸಿಗಬೇಕು, ಎಲ್ಲವೂ ಕೂಡ ಅದೇ ಜಾಗದಲ್ಲಿ ಇರಬೇಕು ನನಗೆ ಐಟಮ್ಸ್ ಎಲ್ಲ. ಸೊ ಅದೇನೋ ಗೊತ್ತಿಲ್ಲ, ಇದನ್ನಂತೂ ಆರ್ಗನೈಸ್ ಮಾಡೋದಕ್ಕೆ ಟೈಮೇ ಕೂಡ ಬಂದಿರಲಿಲ್ಲ ಅಂತ ಅಂದ್ಕೊಂಡಿರ್ತೀನಿ. ಎಲ್ಲನೂ ಸೆಟ್ ಮಾಡಿದೆ ಮನೆಗೆ ಸಾಮಾನ, ಬಟ್ ಡ್ರೆಸ್ಸಿಂಗ್ ಟೇಬಲ್ ಆರ್ಗನೈಸ್ ಮಾಡೋಕ್ಕೆ ನನಗಿನ್ನ ಟೈಮೇ ಕೂಡ ಬಂದಿರಲಿಲ್ಲ ಅನಿಸುತ್ತೆ. ಇವತ್ತು ಆ ಟೈಮ್ ಕೂಡ ಬಂದಿದೆ, ಅದಕ್ಕೆ ಇವತ್ತಾದರೂ ಎಲ್ಲ ಫುಲ್ ಆರ್ಗನೈಸ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಇದೆಲ್ಲ ನೀವು ನೋಡ್ತಾ ಇರ್ಬೋದು. ಡೆಲ್ಲಿ ಸೈಡೆಲ್ಲ ಅಣ್ಣದಿರಿಗೆ ರಾಖಿ ಕಟ್ತಾರೆ, ಆವಾಗ ಅತ್ತಿಗೆದಿರ್ಗೂ ಕೂಡ ರಾಖಿನ ಕಟ್ತಾರೆ. ಅಲ್ಲಿ ವಿಜಯ್ಗೆ ಸಿಂಪಲಾಗಿ ದಾರ ಥರ ರಾಖಿ ಇಷ್ಟಪಡ್ತಾರೆ ಅವರು. ಏನಕ್ಕಪ್ಪ ಅಂತ ಅಂದರೆ ಅವ್ರಿಗೆ ತುಂಬ ದಿನ ಕೈಯಲ್ಲಿ ಇರಬೇಕದು, ಬೇಗ ಕಿತ್ತೋಗ್ಬಾರ್ದು. ಆ ಡಿಸೈನ್ ರಾಖಿ ಇದೆಲ್ಲ ತಗೊಂಡ್ರೆ ಅವ್ರಿಗೇನಪ್ಪ ಅಂತಂದರೆ ಬೇಗ ಕಿತ್ತೋಗ್ಬಿಡುತ್ತೆ ನೀರಿಗೆಲ್ಲ ಹಾಕಿದರೆ ಅಂದ್ಬಿಟ್ಟು ಅವರು ಸಿಂಪಲ್ ದಾರ ಥರ ಕೇಳ್ತಾರೆ. ತುಂಬ ದಿನ ಅವ್ರ ಕೈಯಲ್ಲಿ ಇರಬೇಕು, ಅವ್ರು ಕಟ್ಟಿರೋದು ಇನ್ನು ನೆಕ್ಸ್ಟ್ ಇಯರ್ ಬರೋ ತನಕನೂ ಇರಬೇಕು ಅಂದ್ಬಿಟ್ಟು ರಾಖಿ ಹಬ್ಬ ನನಗೆ ಈ ರೀತಿ ಕಳಿಸ್ತಾಳೆ.
ಒಂದು ರೀತಿ ಸಿಂಗಲ್ ಬ್ರಾಸ್ಲೆಟ್ಸ್ ಥರ ಇರುತ್ತೆ. ಟ್ರೆಡಿಷನಲ್ ವೇರು ಅಥವಾ ಕುರ್ತೀಸು ಈ ರೀತಿ ಹಾಕಿದಾಗ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೈಗೆ. ಅವಳು ನಾವು ಬ್ಯಾಂಗ್ಳೂರ್ ಬಂದಾಗಿಂದ ಡೆಲ್ಲಿಯಿಂದ ಎಷ್ಟು ಕಳಿಸಿದಾಳೆ ಅಷ್ಟೂ ಕೂಡ ನಾನು ಸೇಫಾಗಿ ಇಟ್ಟಿದ್ದೀನಿ ಇಲ್ಲಿವರೆಗೂ, ಯಾವುದನ್ನು ಕೂಡ ಹಾಳು ಮಾಡ್ಕೊಂಡಿಲ್ಲ.
ಇಯರಿಂಗ್ಸ್ ಡಬ್ಬ ಸಿಕ್ತು. 2 ಡೇಸಿಂದ ಇಯರಿಂಗ್ಸ್ನು ಕೂಡ ಚೇಂಜ್ ಮಾಡಿಲ್ಲ. ಸರಿ, ಇವಾಗ ಡಬ್ಬ ಇದೆಯಲ್ಲ, ಒಂದು ನೋಡಿ ಹಾಕೋಬಿಡೋಣ ಒಂದು. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಮಾಡಿ ಇಟ್ಟಿದ್ದೀನಿ ಅಂತ. ಯಾವುದಾದ್ರೂ ಹಾಕೊಳ್ಳೋಣ. ಸಿಂಪಲ್ ಡ್ರೆಸ್ ಹಾಕಿದ್ದೀನಿ, ಇದನ್ನು ಹಾಕೊಳ್ಳೋಣ ಬೇಡ ಗೊತ್ತಾಗ್ತದೆ, ಹಾಕೊತೀನಿ.
ನಾನು ಕಾಲೇಜ್ ಟೈಮಲ್ಲಿ ಇದ್ದಾಗಲೂ ಕೂಡ ಇದೇ ರೀತಿಯೇ ಯಾವುದಾದ್ರೂ ಡ್ರೆಸ್ನ ಪರ್ಚೇಸಿಂಗ್ ಮಾಡಿದ್ರೆ ಅದಕ್ಕೆ ಬೇಕಾಗಿರೋಂಥ ಮ್ಯಾಚಿಂಗಲ್ಲೇ ರಿಬ್ಬನ್ಸ್ ಆಗಿರ್ಬೋದು, ಕ್ಲಿಪ್ಸು ಮತ್ತು ಬ್ರಾಸ್ಲೆಟ್ಸು, ಈ ರೀತಿ ಎಲ್ಲ ಹೋಗಿ ಇಯರಿಂಗ್ಸ್ ಎಲ್ಲ ತೊಗೊಂಬರ್ತಾಯಿದ್ದೆ. ನಮ್ಮದೊಂದು ಫ್ರೆಂಡ್ಸ್ ಗ್ಯಾಂಗ್ ಇತ್ತು, ಸೊ ನಾವೆಲ್ಲರೂ ಹೋಗಿ ತುಂಬಾ ಶಾಪಿಂಗ್ ಮಾಡ್ತಾಯಿದ್ದೋ ಆವಾಗ ಬ್ಯಾಂಗಲ್ ಸ್ಟೋರಲ್ಲಿ. ಇವಾಗಲೂ ಕೂಡ ನಮ್ಮೂರಲ್ಲಿ ತುಂಬ ಜನ ಹೇಳ್ತಾ ಇರ್ತಾರೆ, ನೀನು ಕಾಲೇಜ್ ಟೈಮಲ್ಲಿ ಯಾವ ರೀತಿ ಎಲ್ಲ ಮ್ಯಾಚಿಂಗ್ ಹಾಕೊಂಡು ಹೋಗ್ತಿದ್ದೆ ಅದೇ ರೀತಿಯೇ ಇವಾಗಲೂ ಕೂಡ ಮೇಂಟೈನ್ ಮಾಡ್ತಾ ಇದೀಯಾ ಅಂತ.
ದೊಡ್ಡದಾಗಿ ಇಯರಿಂಗ್ಸ್ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಲುಕ್ ಬರುತ್ತಲ್ಲ. ಇವಾಗ ಬನ್ನಿ ಎಲ್ಲ ಆರ್ಗನೈಸ್ ಮಾಡೋಣ. ಫಸ್ಟು ಇದರಲ್ಲಿ ಕಲರ್ಸ್ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ ಇಯರಿಂಗ್ಸ್ ಎಲ್ಲ, ಇದನ್ನೆಲ್ಲ ಸೆಟ್ ಮಾಡ್ತೀನಿ ಫಸ್ಟು. ಎಲ್ಲ ತುಂಬ ಹಳೇ ಇಯರಿಂಗ್ಸು, ತುಂಬ ವರ್ಷಗಳಿಂದ ಇಟ್ಟಿದ್ದೀನಿ. ಮತ್ತು ಕಾಲೇಜ್ ಟೈಮಲ್ಲೆಲ್ಲ ಯೂಸ್ ಮಾಡ್ತೀನಲ್ಲ, ಅದನ್ನು ಕೂಡ ನಾನು ಇನ್ನೂ ಇಟ್ಟಿದ್ದೀನಿ. 10-11 ಇಯರ್ಸ್ ಆಯಿತು, ಬಟ್ ಆದ್ರೂ ಕೂಡ ಎಲ್ಲನೂ ತುಂಬ ಸೇಫಾಗಿ ಇಟ್ಟಿದ್ದೀನಿ, ಯಾವುದೂ ಕೂಡ ಹಾಳು ಮಾಡ್ಕೊಂಡಿಲ್ಲ. ಏನೋ ಗೊತ್ತಿಲ್ಲ ನನಗೆ, ನನ್ನ ಹತ್ರ ತುಂಬ ಸೇಫಾಗಿರುತ್ತೆ ಎಲ್ಲ, ಯಾವುದನ್ನು ಕೂಡ ನಾನು ಹಾಳು ಮಾಡ್ಕೊಳ್ಳಲ್ಲ ಬೇಗ. ಬಟ್ಟೆ ಆಗ್ಬೋದು ಅಥವಾ ನನ್ನ ಹತ್ರ ಇರೋಂಥ ಯಾವುದೇ ರೀತಿ ಐಟಮ್ಸ್ ಆಗ್ಬೋದು, ಎಲ್ಲದೂ ಕೂಡ ತುಂಬ ನೀಟಾಗಿರುತ್ತೆ, ತುಂಬ ವರ್ಷಗಳ ಕಾಲ ಬರುತ್ತೆ ನನಗೆ.
ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಡಬ್ಬಗಳನ್ನೂ ಕೂಡ ತಗೋಬೇಕು ಆರ್ಗನೈಸ್ ಮಾಡೋದಕ್ಕೆ. ಈಗ ಸದ್ಯಕ್ಕೆ ಇರೋದ್ರಲ್ಲೇ ಇಡ್ತೀನಿ. ಇವಾಗ ಡಬ್ಬಗಳಿದೆಯಲ್ಲ ಅದರಲ್ಲೇ ಇಡ್ತೀನಿ. ಆಮೇಲೆ ಬೇಕಿದ್ದರೆ ಯಾವಾಗಾದರೂ ತೊಗೊತೀನಿ. ಸ್ವಲ್ಪ ಒಂದಷ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋಬೇಕು ಡಬ್ಬಗಳನ್ನ. ತುಂಬ ಹಳೆ ಇಯರಿಂಗ್ಸ್ ಇದೆಲ್ಲ. ಇದು ಮೋಸ್ಟ್ಲಿ ಗೋವಾದಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಅವಾಗ ಡ್ರೆಸ್ ತಗೊಂಡೆ ಅಲ್ಲೊಂದು, ಅದಕ್ಕೆ ಮ್ಯಾಚಿಂಗ್ ಬೇಕಿತ್ತು ಅಂದ್ಬಿಟ್ಟು ಇದು ಮತ್ತು ಇದು ಇವೆರಡು ಅಲ್ಲಿ ಡ್ರೆಸ್ ತೊಗೊಂಡೆ ಅಂದ್ಬಿಟ್ಟು ಈ ಕಲರ್ಗಳಲ್ಲಿ ತೊಗೊಂಡಿದ್ದೆ ಇವೆರಡು ಅವಾಗಲೇ ಗೋವಾದಲ್ಲಿ. ಇದೆಲ್ಲ ನೋಡಿ ಐಕಿಯಾದಲ್ಲಿ ತೊಗೊಂಬಂದಿದ್ದವು ವಾಲ್ಗೆ ಹಾಕೋದಕ್ಕೆ. ಮತ್ತು ದುವಿಕ್ ಎಲ್ಲಾದರೂ ಮಂಚದ ಕಾರ್ನರಲ್ಲೆಲ್ಲ ಹೊಡ್ಕೊತಾನೆ ಅಂದ್ಬಿಟ್ಟು ಅಂಟಿಸೋಕ್ಕೆ ಅಂತ ತೊಗೊಂಬಂದಿದ್ದು. ಒಂದಷ್ಟು ಅಂಟಿಸಿದೆ, ಇನ್ನೊಂದಷ್ಟು ಉಳ್ಕೊಬಿಟ್ಟಿದೆ ಇದು. ಅದನ್ನೆಲ್ಲ ಇಲ್ಲಿ ಇಡ್ತಾ ಇದ್ದೀನಿ, ಬೇಕಾಗುತ್ತಲ್ಲ ನೆಕ್ಸ್ಟ್ ಎಲ್ಲಕ್ಕಾದರೂ ಅಂದ್ಬಿಟ್ಟು. ನೋಡಿ ಇದೆಲ್ಲ ಏನಾದರೂ ಟ್ಯಾಗ್ ಮಾಡೋದಕ್ಕೆ. ಇದೆಲ್ಲ ಐಕೆಯಿಂದ ತೊಗೊಂಬಂದಿರೋದು. ಇದೊಂದು ಬಾಕ್ಸ್ ಮಾಡಿ ಇಡ್ತಾ ಇದ್ದೀನಿ, ಯಾವಾಗಾದರೂ ಬೇಕಂದರೆ ಬೇಗ ಕೈಗೆ ಸಿಕ್ಬಿಡುತ್ತೆ, ಅಂಟಿಸೋದಕ್ಕೆ ತೊಗೋಬೋದು. ಇದು ನೋಡಿ ಎಷ್ಟು ಮೆಮೊರೇಬಲ್ ಇದು. ಆ್ಯಕ್ಚುಲಿ ಇದು ದುಬಿ ಕುಟ್ಟಾಗ ಅವನ ಕೈಗೆ ಹಾಕಿರ್ತಾರಲ್ಲ ಅದು. ನೋಡಿ ಮೇಲು ನನ್ನ ಹೆಸರು ಇದೆಲ್ಲ ಹಾಕಿರೋ ಅಂಥದ್ದು, ದುಬಿ ಕುಟ್ಟಾಗ ಅವನ ಕೈಗೆ ಹಾಕಿರೋದು. ಇದು ಅಪ್ಪು ಹುಟ್ಟಿದಾಗ 2014, ಇದು 2020. ಮತ್ತು ಇದು ದುವಿಕಿಗೆ ಒಕ್ಲಾಗ ಹಾಕಿರ್ತಾರಲ್ಲ ಅದು. ಇದು ಅಪ್ಪುಗೆ ಹಾಕಿದ್ರು ಅನಿಸುತ್ತೆ. ಇಬ್ರದ್ದು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ ಅದೆಲ್ಲ. ಅಂದರೆ ಅಪ್ಪುದಿದೆಯಲ್ಲ ಇದು, ಅಪ್ಪುದು ಮತ್ತು ಇದು ಅಪ್ಪುಗೆ ಕೈಗೆ ಹಾಕಿರೋದು. ನಾನು ಎಲ್ಲಿ ಆಪ್ರೇಷನ್ ಆಗಿ ನಾನು ಮಲ್ಕೊಂಡಿದ್ದೆ ಬೆಡ್ ಮೇಲ್ಗಡೆ, ನನಗದೆಲ್ಲ ಅಷ್ಟು ಐಡಿಯಾ ಇರಲಿಲ್ಲ ಇದೆಲ್ಲ ತೊಗೋಬೇಕು ಬಿಚ್ಕೋಬೇಕು ಅನ್ನೋದು. ನಮ್ಮ ಅತ್ತೆ ನೋಡಿ ಇದನ್ನು ಬಿಚ್ಚಿಬಿಟ್ಟು ನಾನು ಸ್ವಲ್ಪ ರಿಕವರ್ ಆದ್ನಲ್ಲ ಹಾಸ್ಪಿಟಲಲ್ಲಿ, ಆವಾಗ ನನ್ನ ಕೈ ಕೊಟ್ಟರು, ಇದನ್ನು ಇಟ್ಕೋ ಅಂತ. ಅಪ್ಪುಗೆ ಹಾಕಿದ್ದಿದ್ದು ಮೆಮೊರಿ ಇರುತ್ತೆ ಮುಂದೆ ನೋಡ್ಕೊಂಡಾಗ, ಓ ಇದೆಲ್ಲ ನನ್ನ ಪಾಪುದಲ್ವಾ ಅಂತ ಅನಿಸುತ್ತೆ. ಎಷ್ಟೇ ಇತ್ತು ಅವನ ಕೈ ನೋಡಿ, ಇಷ್ಟಕ್ಕೆ ಹಾಕಿದ್ರು. ಅದೆಲ್ಲ ಒಂಥರ ಏನೋ ಒಂಥರ ಮೆಮೊರೇಬಲ್ ಅಲ್ಲ. ಅದಕ್ಕೆ ನಮ್ಮ ಅತ್ತೆ ತೆಗೆದುಕೊಟ್ರು. ಆಮೇಲೆ ದುವಿ ಕುಡ್ತಾಗ ಅವ್ರು ಇರಲಿಲ್ಲ, ಅವ್ರು ಅಷ್ಟೊತ್ತು ಕಾಲೇ ತೀರೋಗಿದ್ರು. ಬಟ್ ಇದನ್ನು ನಾನು ಎತ್ತಿಟ್ಕೊಂಡೆ ನೆನ್ಪು ಮಾಡಿಕೊಂಡು. ವಿಜಯ್ಗೆ ಹೇಳಿ ಇದನ್ನು ಎತ್ತಿಡೋಕೆ ಹೇಳಿದೆ.
ಮತ್ತು ಅವರು ಚಿಕ್ಕದ್ರಲ್ಲಿದ್ದಾಗ ಅವ್ರಿಗೆ ಫಸ್ಟ್ ಟೈಮು ಕೈಗೆ ಮಣಿ ಹಾಕಿದ್ನಲ್ಲ, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಇದು ಕಿತ್ತೋಗ್ಬಿಟ್ಟಿದೆ, ಬಟ್ ಆದ್ರೂ ದಾರ ಕಟ್ಬಿಟ್ಟು ಹಾಕಿದ್ದೆ ಅವನಿಗೆ. ಹಾಗೆ ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಹಾಕಿದ್ದಲ್ಲ ಪಾಪುಗೆ, ಸೊ ಹಾಗಾಗಿ ಇಬ್ಬರದು ಕೂಡ ಇಟ್ಟಿದ್ದೀನಿ. ಅದೆಲ್ಲ ಏನೋ ಒಂಥರ ಮೆಮೊರಿ, ಅವ್ರಿಗೂ ಕೂಡ ಮುಂದೆ ತೋರಿಸ್ಬೋದು ದೊಡ್ಡವರಾದ್ಮೇಲೆ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ತಿನ್ನೋದಕ್ಕೆ ಅಂತ ಬಾಲ್ ತಗೋತಾನಲ್ಲ ಚಾಕ್ಲೇಟ್ಸ್ ಎಲ್ಲ, ಅದರಲ್ಲಿ ಇಟ್ಟಿದ್ದೀನಿ.
ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಆರ್ಗನೈಸ್ ಮಾಡೋದಕ್ಕೆ ಕುತ್ಕೊಂಡಿದ್ದೆ ಲೇಟು. ಆಮೇಲೆ ನೋಡಿದ್ರೆ ದುವಿಕ್ ಕರ್ಕೊಂಬರೋದಕ್ಕೆ ಲೇಟ್ ಆಗಿಬಿಟ್ಟಿತ್ತು ಸ್ಕೂಲಿಂದ. ಸೊ ಆಮೇಲೆ ಹೋಗಿ ದುವಿಕ್ನ ಕರ್ಕೊಂಬಂದೆ. ಇನ್ನು ಅವ್ನು ಬಂದಮೇಲಂತೂ ನನ್ನ ಕೆಲಸ ಆದಂಗೆ. ಅವನಂತೂ ಯಾವುದು ಜೋಡ್ಸೋದಕ್ಕೆ ಬಿಡೋದೇ ಇಲ್ಲ. ನೋಡಿ, ನಾನು ಜೋಡಿಸಿಟ್ಟಿರೋದೆಲ್ಲ ಅವ್ನು ತೆಗಿತಾ ಇದ್ದ, ಎಲ್ಲ ಹಾಳು ಮಾಡ್ತಾಯಿದ್ದ, ಎಲ್ಲ ಮಿಕ್ಸ್ ಮಾಡ್ತಿದ್ದ. ಏನೂ ಮಾಡೋದಕ್ಕಾಗಲ್ಲ. ಅವ್ನು ಬಂದಮೇಲೆ ಅವ್ನು ನೋಡೋದೇ ಆಯಿತು. ಅದಾದಮೇಲೆ ಸ್ವಲ್ಪ ಅವನಿಗೆಲ್ಲ ಊಟ ಎಲ್ಲ ತಿನ್ನಿಸಿ ಎಲ್ಲ ಮುಗಿಸಿ ಆಮೇಲೆ ಲೇಟಾಗಿ ಎಲ್ಲ ಆರ್ಗನೈಸ್ ಮಾಡಿದೆ. ಎಲ್ಲದೂ ಕೂಡ ನಾನು ಇಲ್ಲಿ ವೀಡಿಯೋನ ಹಾಕಿಲ್ಲ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಬೇಕಾದರೆ ಲಾಸ್ಟಲ್ಲಿ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಇನ್ನೂ ಒಂದಷ್ಟು ಡಬ್ಬಗಳಿದ್ದಿದ್ರೆ ಕರೆಕ್ಟಾಗಿ ಯಾವ್ದ್ಯಾವ್ದು ಯಾವ್ದ್ಯಾವ್ದಕ್ಕೆ ಇಡ್ಬೋದು ಅಂತ ಇಟ್ಕೋಬೋದಿತ್ತು. ಬಟ್ಟು ಏನು ಡಬ್ಬಗಳಿದೆ ಏನಿದೆ ನನ್ನ ಹತ್ರ ಅದರಲ್ಲೇ ನಾನು ಎಷ್ಟು ಬರುತ್ತೆ ಅಷ್ಟು ಇಟ್ಟಿದ್ದೀನಿ. ಇನ್ನೂ ಒಂದಷ್ಟು ನಾನು ಬರ್ದಲೇ ಅಪ್ಪು ಡ್ರೆಸ್ಸಿಂಗ್ ಟೇಬಲಲ್ಲಿ ಇಟ್ಟೆ ನಾನು. ನಂದಕ್ಕೆ ಎಷ್ಟು ಬೇಕು ಯೂಸ್ ಮಾಡೋವಂಥದ್ದು ಮಾತ್ರ ಇಟ್ಕೊಂಡು, ಎಕ್ಸ್ಟ್ರಾ ನಾನು ಏನು ಯೂಸ್ ಮಾಡಲ್ಲ ಅದನ್ನೆಲ್ಲ ಅಪ್ಪು ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದೀನಿ. ಫೈನಲಿ ಇರೋ ಡಬ್ಬದಲ್ಲೇ ಎಷ್ಟಾಗುತ್ತೆ ಅಷ್ಟು ಆರ್ಗನೈಸ್ ಮಾಡಿ ಇಟ್ಕೊಂಡೆ. ನನಗೆ ಬೇಕಿರೋದೆಲ್ಲದನ್ನು ಕೂಡ ನಾನು ಯಾವುದನ್ನ ಹಾಕ್ಕೊಳ್ಳಲ್ಲ ಅದನ್ನೆಲ್ಲ ಕೂಡ ಅಪ್ಪು ಡ್ರೆಸ್ಸಿಂಗ್ ಟೇಬಲ್ಗೆ ಇಟ್ಬಿಟ್ಟೆ. ಯೂಸ್ ಮಾಡುವಂಥದ್ದು ಮಾತ್ರ ಇಲ್ಲಿ ಇಟ್ಕೊಂಡು ಇಷ್ಟು ಮಾಡಿಕೊಂಡೆ ನಾನು ಕೊನೆಗೆ.
ಏನ್ ಮಾಡ್ತಿದ್ದೀರಾ? ಕಿಚನ್ ಕ್ಲೀನ್ ಮಾಡ್ತಿದ್ದೀರಾ? ಮಮ್ಮಿ ಮಾಡಿಲ್ವಾ? ಓ, ನೀವೇ ಮಾಡ್ಬೇಕಾ? ಆಮೇಲೆ ಇನ್ನ ಏನೇನೆಲ್ಲ ಕ್ಲೀನ್ ಮಾಡ್ತೀರಾ? ಏನೇನ್ ಮಾಡ್ತೀರಾ ಮುದ್ದು? ಅಯ್ಯೋ ಅಯ್ಯೋ, ಎಷ್ಟೊಂದು ಕಷ್ಟ ಪಡ್ತೈತೆ ನನ್ನ ಮಗ ಕಿಚನ್ ಕ್ಲೀನ್ ಮಾಡಕ್ಕೆ, ಎರಡೆರಡು ಬಟ್ಟೆ ತಗೊಂಡು. ಅಯ್ಯೋ ಅಯ್ಯೋ, ಸಾಕು ಬಾ, ಬಿದ್ಯಾ ಕೆಳಗೆ.
ಅಲ್ಲಿಟ್ಟು. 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 ಅಲ್ಲಿಟ್ಟು.
ಆಯ್ತಾ ಕ್ಲೀನಿಂಗ್ ಆಯ್ತಾ ಕಿಚನ್ದು?
ಇಲ್ಲ, ತಾವ.
ತಾವ ಮಾಡ್ಬೇಕಾ? ಬಂದ್ಬಿಡು, ಅದ್ಯಾಕೆ ನಾನ್ ಮಾಡಲ್ಲ. ಬೇಡಮ್ಮ.
ತಾವ.
ಬೀಳ್ತೀಯ, ಹೋಗು, ತುದಿಲ್ ನಿಂತಿದ್ಯಾ ಯಮ್ಮ.
ದೊಡ್ಡ ಆಪಿಡು.
ತಯಾರು ಮಾಡಿದ್ದೀನಿ.
ವಿಜಯ್ ಮೊಟ್ಟೆ ತೊಗೊಂಬಂದಿದ್ರು. ಒಂದು ಬಾಸ್ಕೆಟ್ಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಕವರ್ನ ಓಪನ್ ಮಾಡ್ತಾ ಇದ್ದೆ. ದುವಿಗೆ ಬೇರೆ ಕೈಗೆ ಎತ್ಕೊತಿದ್ದ. ಇಲ್ಲಿ ನೋಡಿ ಅಪ್ಪ, ನನಗಂತೂ ಭಯ ಮೊಟ್ಟೆ ಹೊಡೆದಾಕ್ಬಿಡ್ತಾನೆ ಅವನು ಅಂತ. ನಾನು ಕೂಡ ಅಷ್ಟೇ, ಯಾವಾಗಲೂ ಹೊಡೆದಾಕೋದು ಜಾಸ್ತಿ ಮನೇಲಿರೋ ಐಟಮ್ಸ್ನ ಹೊಡೆಯೋಂಥವಿದ್ದರೆ. ವಿಜಯ್ ಎಷ್ಟೊಂದು ಸಲ ಹೇಳ್ತಾ ಇರ್ತಾರೆ, ನೀನಂತೂ ಮೊಟ್ಟೆ ತೊಗೊಂಬರಕ್ಕೆ ಹೋಗಬೇಡ ಅಂತ. ನಾನು ಬರೋ ಅಷ್ಟರಲ್ಲಿ ಕವರಲ್ಲಿ 2-3 ಒಡ್ಕೊಂಡು ತಂದ್ಬಿಟ್ಟಿರ್ತೀನಿ. ಅದಕ್ಕೆ ಅವರೇ ಜಾಸ್ತಿ ತರೋದು ಯಾವಾಗ್ಲೂ ಕೂಡ. ಮೊಟ್ಟೆನ ಬಾಸ್ಕೆಟ್ಗೆ ಹಾಕ್ಕೊಂಡು ವಾಶ್ ಮಾಡ್ತಾ ಇದ್ದೆ. ವಾಶ್ ಮಾಡಾದಮೇಲೆ ಮೊಟ್ಟೆ ಬಾಸ್ಕೆಟ್ಗೆ ಹಾಕಿ ಎತ್ತಿಡೋಣ ಅಂದ್ಬಿಟ್ಟು. ಮತ್ತು ನನ್ನ ಹತ್ರ ಗ್ಲಾಸ್ ಐಟಮ್ಸು ಕೂಡ ನನ್ನ ಕೈಯಲ್ಲಿ ಬರಲ್ಲ, ನಾನು ಸ್ವಲ್ಪ ಹೊಡೆದಾಕ ಜಾಸ್ತಿ ಎಲ್ಲದೂ ಕೂಡ. ಯೂಸ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡ್ತೀನಿ, ನಿಧಾನಕ್ಕೆ ಇಡ್ತೀನಿ, ನಿಧಾನಕ್ಕೆ ತೊಗೋತೀನಿ. ಇದೇ ಒಂದು ಲಾಗಲ್ಲಿ ಲಾಸ್ಟಲ್ಲಿ ನಾನು ಹಾಗಲಕಾಯಿ ರೆಸಿಪಿನೂ ಕೂಡ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಿಮಗಂತೂ ತುಂಬಾ ಇಷ್ಟ ಆಗುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಜವಾಗ್ಲೂ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ಬನ್ನಿ ಹಾಗಲಕಾಯಿ ರೆಸಿಪಿನ ನೋಡೋಣ. ಮೊದಲು ಹಾಗಲಕಾಯಿನ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ಒಂದು ಅರ್ಧ ಕೆಜಿ ಹಾಗಲಕಾಯಿ ಇತ್ತು, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಕಾದಿದೆಯಾ ಅಂತ ನೋಡಿಕೊಂಡು ಎಲ್ಲದನ್ನು ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ನೀವು ಎಷ್ಟು ಕಟ್ ಮಾಡಿ ಇಟ್ಕೊಂಡಿರ್ತೀರ ಹಾಗಲಕಾಯಿನ ಎಲ್ಲದನ್ನು ಕೂಡ ಡೀಪ್ ಫ್ರೈ ಮಾಡಿ ಸ್ವಲ್ಪ ಬ್ರೌನ್ ಆಗಬೇಕು, ಅಷ್ಟಾಗೋ ತನಕನೂ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಎಲ್ಲದನ್ನು ಕೂಡ ಡೀಪ್ ಫ್ರೈ ಮಾಡಿ ಎತ್ತಿಟ್ಕೊಂಡ್ವಿ. ನಾನಂತೂ ಡೀಪ್ ಫ್ರೈ ಆದಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಸೊ ನಾನು ಹಾಗಾಗಿ ಒಂದೊಂದು ಒಂದೊಂದು ಬಾಯಿಗೆ ಹಾಕ್ಕೊಂಡು ಖಾಲಿ ಮಾಡ್ತಾಯಿದ್ದೆ ಆಲ್ರೆಡಿ ನಾನು. ಅದು ಪಲ್ಯ ಆಗೋಷ್ಟರಲ್ಲಿ ಎಷ್ಟೋ ಅಷ್ಟು ಖಾಲಿನೇ ಆಗೋಗಿತ್ತು ಹಾಗಲಕಾಯಿ. ಇವಾಗ ಪಲ್ಯ ಮಾಡೋದಕ್ಕೆ ಒಗ್ಗರಣೆಗೆ ಏನೇನು ಬೇಕಂತ ನೋಡೋಣ ಬನ್ನಿ. ಇಲ್ಲಿ 5 ಈರುಳ್ಳಿನ ತೊಗೊಂಡಿದ್ವಿ. ಈರುಳ್ಳಿ ಜಾಸ್ತಿ ತೊಗೊಂಡಷ್ಟು ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿನೂ ಕೂಡ ಅದರಲ್ಲಿ ತಿನ್ನೋದಕ್ಕೆ ಒಗ್ಗರಣೆಯಲ್ಲಿ. ಇಲ್ಲಿ ಉದ್ದುದ್ದಕ್ಕೆ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ವಿಜಯ್ ಕಟ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಆಯಿಲ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಐರನ್ ಬಾಣಲಿನ ತೊಗೊಂಡಿದ್ದೀನಿ. ಐರನ್ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಹಾಗಾಗಿ ನಾನು ಐರನ್ ಬಾಣಲಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಆಮೇಲೆ ಎಣ್ಣೆ ಕಾದಿದೆಯಾ ಅಂತ ನೋಡಿಕೊಂಡು 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆ ಚಿಟಪಟ ಅಂದಮೇಲೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಂಗನ್ನ ಹಾಕ್ಕೊಳ್ಳಿ. ಆಮೇಲೆ ಆನಿಯನ್ ಏನು ಕಟ್ ಮಾಡಿ ಇಟ್ಟಿದ್ವಿ ಅದನ್ನು ಕೂಡ ಹಾಕ್ಕೊಳ್ಳಿ. ನಾನು ಆನಿಯನ್ ಹಾಕಬೇಕಾದ್ರೆ ವೀಡಿಯೋನ ಮಾಡ್ಕೊಳ್ಳೋದನ್ನು ಮರ್ತುಬಿಟ್ಟೆ. ಸೊ ಹಾಗಾಗಿ ಆನಿಯನ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಿಯನ್ನು ಕೂಡ ಬ್ರೌನ್ ಆಗೋದ್ರ ತನಕ ಚೆನ್ನಾಗಿ ಬೇಯಿಸಿ ಆನಿಯನ್ನು ಕೂಡ ಈ ರೀತಿ.
ಆನಿಯನ್ ಬೆಂದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ಳಿ. ನಾವಿಲ್ಲಿ ಹಾಕ್ತಾಯಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ಅರಿಶಿಣ ಪೌಡ್ರನ್ನು ಕೂಡ ಆ್ಯಡ್ ಮಾಡಿ, ನಾವಿಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ಅರಿಶಿಣ ಪೌಡ್ರನ್ನು ಕೂಡ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಆಮೇಲೆ ನೆಕ್ಸ್ಟು ಒಗ್ಗರಣೆಗೆ ಧನಿಯಾ ಪೌಡ್ರನ್ನು ಕೂಡ ಆ್ಯಡ್ ಮಾಡಿ, ನಾವಿಲ್ಲಿ ಹಾಕ್ತಾಯಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಅದು ಕೂಡ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡಿ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಕೂಡ ಆ್ಯಡ್ ಮಾಡಿ ಎಲ್ಲದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಒಂದು 2 ಮಿನಿಟ್ಸು ಚೆನ್ನಾಗಿ ಮಸಾಲೆ ಈರುಳ್ಳಿ ಎಲ್ಲದನ್ನು ಕೂಡ ಚೆನ್ನಾಗಿ ಬೇಯಿಸಿ, ಅದಾದಮೇಲೆ ನಾವೇನು ಹಾಗಲಕಾಯಿನ ಡೀಪ್ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಬಿಟ್ಟು ಎಲ್ಲದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಇದು ಕರಿಲ ಸಬ್ಜಿ ಅಂತ ಹೇಳ್ತಾರೆ ನಾರ್ತ್ ಸೈಡೆಲ್ಲ. ಸೊ ನೋಡಿ, ಇಷ್ಟೇ, ತುಂಬಾ ಈಸಿ. ಹಾಗಲಕಾಯಿ ಕೂಡ ಡೀಪ್ ಫ್ರೈ ಆಗಿತ್ತಲ್ಲ, ಸೊ ಹಾಗಾಗಿ ಜಾಸ್ತಿ ಏನೂ ಬೇಯಿಸೋ ಆಗಿಲ್ಲ. ಆಮೇಲೆ ಲಾಸ್ಟಲ್ಲಿ ಆಮ್ಚೂರ್ ಅಂತ ಸಿಗುತ್ತೆ ಸ್ಟೋರ್ಗಳಲ್ಲಿ. ಸೊ ಆಮ್ಚೂರನ್ನ ಒಂದೆರಡು ಟೇಬಲ್ ಸ್ಪೂನಷ್ಟು ಆಮ್ಚೂರನ್ನ ಆ್ಯಡ್ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಪಲ್ಯ ನೋಡಿ ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ. ತುಂಬ ಈಸಿ ರೆಸಿಪಿ ಇದು ಹೇಳಬೇಕಂದ್ರೆ. ತುಂಬ ಬೇಗನೂ ಕೂಡ ಆಗುತ್ತೆ, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮತ್ತು ಕಹಿ ಅಂತ ಅನಿಸೋದೇ ಇಲ್ಲ ನಮಗೆ. ಹಾಗಲಕಾಯಿ ಪಲ್ಯ ಹಾಗೆ ಅದ್ರ ಜೊತೆಗೆ ರೋಟಿನ ಮಾಡ್ಕೊಂಡಿದ್ವಿ. ಆಮೇಲೆ ನಾವು ಹಾಗಲಕಾಯಿ ಪಲ್ಯ ಒಂದ್ರ ಜೊತೆಗೇ ನಾವು ರೋಟಿನ ತಿನ್ನಲ್ಲ, ಅದ್ರ ಜೊತೆಗೆ ಯಾವಾಗ್ಲೂ ದಾಲ್ ಮಾಡ್ಕೊತೀವಿ. ದಾಲು, ಹಾಗಲಕಾಯಿ ಪಲ್ಯ ಹಾಗೆ ರೋಟಿ ಮೂರು ಕೂಡ ಮಾಡ್ಕೊತೀವಿ. ರೋಟಿ ಜೊತೆಗೆ ನಮಗೆ ಎರಡೆರಡು ಪಲ್ಯಗಳು ಬೇಕಾಗೇ ಆಗುತ್ತೆ ವಿಜಯ್ಗೆ. ಸೊ ಹಾಗಾಗಿ ದಾಲ್ನ ಇವತ್ತು ಒಂಥರ ಡಿಫ್ರೆಂಟಾಗಿ ಮಾಡಿದರು, ನೀರು ಥರ ಆಗಿತ್ತು ಸ್ವಲ್ಪ, ಆದ್ರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಕೂಡ ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮೊದಲು ಒಂದು ದಾಲ್ದು ಒಂದು ವಿಡಿಯೋನ ಹಾಕಿದ್ದೀನಿ ಅಂತ ಅನಿಸುತ್ತೆ, ಅದನ್ನು ಕೂಡ ನೀವು ನೋಡ್ಬೋದು ನನ್ನ ಯೂಟ್ಯೂಬ್ ಚಾನಲಲ್ಲಿ. ಇಲ್ಲಾಂದರೆ ನೆಕ್ಸ್ಟ್ ಟೈಮು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಮಾಡೋದು ಅನ್ನೋದನ್ನು. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much, love you, bye bye.